ಎಲ್ಲ ಆತ್ಮೀಯರಿಗೂ ನಮಸ್ಕಾರ. ನನ್ನ ಹೆಸರು ಇಮಾಮ್ ಸಾಹೇಬ್. ನಾನು ಪದವೀಧರ ಸಹ ಶಿಕ್ಷಕನಾಗಿ ಮತ್ತಳ್ಳಿ ಶಾಲೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೇನೆ.
ಗೆಳೆತನ. ಗೆಳೆತನವೆಂಬುದು ಪವಿತ್ರವಾದ ಒಂದು ಸಂಬಂಧ. ಇಲ್ಲಿ ಬಡತನ, ಸಿರಿತನ, ವಿದ್ಯಾವಂತ, ಅವಿದ್ಯಾವಂತ ಇತ್ಯಾದಿಯಾದ ಯಾವುದೇ ಬಗೆಯ ಭೇದಭಾವ ಇರುವುದಿಲ್ಲ. ಹುಟ್ಟುತ್ತಾ ಅಣ್ಣ ತಮ್ಮಂದಿರಾಗಿ, ಬೆಳೆಯುತ್ತಾ ದಾಯಾದಿಗಳಾಗಿಯೂ ಬದುಕು ಸಾಗಿಸುವವರು ನಮ್ಮ ನಡುವೆ ಇದ್ದಾರೆ. ಗೆಳೆತನ ರಕ್ತ ಸಂಬಂಧವನ್ನು ಮೀರಿದ ಸಂಬಂಧವಾಗಿದೆ. ಆದರೆ ಒಂದೇ ತರಗತಿಯಲ್ಲಿ ಕಲಿತ ಬಾಲ್ಯ ಸ್ನೇಹಿತರು ಸಿರಿತನ, ಬಡತನದಿಂದ ಬೇರ್ಪಡುತ್ತಾರೆ. ನಿಜವಾದ ಗೆಳೆತನ ಮುರಿದು ಹೋಗುವಂಥದ್ದು ಅಲ್ಲ. ಎಷ್ಟೇ ಕಷ್ಟಗಳು ಬಂದರೂ ಜೊತೆಯಾಗಿರುತ್ತಾರೆ. ಅಂಥ ಗೆಳೆತನದ ಮಹತ್ವ ಸಾರುವ ಪಾಠವೇ ಈ ಕೃಷ್ಣ ಸುಧಾಮ ನಾಟಕ.
ಕೃಷ್ಣ ಮತ್ತೆ ಸುಧಾಮ ಸಾಂದೀಪನಿ ಮುನಿಗಳ ಆಶ್ರಮದಲ್ಲಿ ಸಹಪಾಠಿಗಳಾಗಿದ್ರು. ಅಲ್ಲಿಂದನೇ ಅವರಿಬ್ಬರ ಮಿತ್ರತ್ವ ಆರಂಭವಾಯಿತು. ಮತ್ತೆ ಸುಧಾಮ ಶ್ರೀಕೃಷ್ಣನ ಪರಮ ಮಿತ್ರನಾಗ್ತಾನೆ. ಆದ್ರೆ ಸಮಯಕ್ಕೆ ಅನುಸಾರವಾಗಿ ಶ್ರೀಕೃಷ್ಣ ದ್ವಾರಕೆಯ ರಾಜ ಆದ. ಮತ್ತೆ ವಿಧಿ ಸುಧಾಮನನ್ನ ಬಡವನಾಗೇ ಇಡತ್ತೆ. ಸುಧಾಮ ಬ್ರಾಹ್ಮಣನಾದ ಕಾರಣ ಭಿಕ್ಷೆಯನ್ನ ಮಾಡಿ ತನ್ನ ಪರಿವಾರವನ್ನ ಸಾಕ್ತಾ ಇದ್ದ.
ಸುಧಾಮನ ಮನೆ, ಮಕ್ಕಳು ಬಡತನ, ಹಸಿವಿನಿಂದ ತುಂಬಿತ್ತು. ಭಿಕ್ಷೆಯಿಂದ ಬಂದ ಆಹಾರದಲ್ಲಿಯೇ ಎಲ್ಲರೂ ಜೀವಿಸಬೇಕಿತ್ತು.
ತುಂಬಾ ಹಸಿವಾಗಿದೆ, ಊಟ ಕೊಡು.
ಆಯ್ತು ಮಗು, ನೀನಾದರೂ ಹೊಟ್ಟೆ ತುಂಬಾ ತಿನ್ನು, ಉಳಿದ ಅನ್ನವನ್ನು ತೆಗೆದುಕೋ. ಸುಧಾಮನ ಹೆಂಡತಿ ಮನೆಯಲ್ಲಿದ್ದ ಸ್ವಲ್ಪ ಅನ್ನವನ್ನೇ ಮಕ್ಕಳಿಗೆ ತಿನ್ನಿಸಿದಳು. ಮಕ್ಕಳು ಅರ್ಧ ಹಸಿವಿನಿಂದ ಮಲಗಿದ ನಂತರ ತನ್ನ ಗಂಡ ಸುಧಾಮನಿಗಾಗಿ ಕಾಯುತ್ತಾ ಕುಳಿತಿದ್ದಳು.
ಸುಧಾಮ ದೇವಸ್ಥಾನದ ಪೂಜೆ ಕೆಲಸ ಮುಗಿಸಿ ಮನೆಗೆ ಬಂದನು. ನೋಡಿದ್ರಾ, ಮಕ್ಕಳೆಲ್ಲ ಹಸಿವಿನಿಂದ ಕಂಗಲಾಗಿದ್ದಾರೆ. ಪಾಂಡಿತ್ಯ ಇರುವ ನೀವು ದುಡಿದು ತರುತ್ತೀರಿ ಅಂತ ತಿಳಿದಿದ್ದೆ. ಮಕ್ಕಳು ಹಸಿವಿನಿಂದ ಇರುವುದು ನಮ್ಮಿಂದ ನೋಡಲು ಆಗುವುದಿಲ್ಲ.
ನಿಮ್ಮ ಬಾಲ್ಯದ ಗೆಳೆಯ ಕೃಷ್ಣನ ಬಳಿ ಹೋಗಿ ನೀವು ಏಕೆ ಸಹಾಯ ಕೇಳಬಾರದು?
ಬಡವನಾದವ ದೊಡ್ಡವರ ಮನೆಗೆ ಸಹಾಯ ಕೇಳಲು ಹೋಗಬಾರದು. ನಾನು ಗೆಳೆಯನ ಮುಂದೆ ಕೈ ಚಾಚಿ ಭಿಕ್ಷೆ ಬೇಡುವುದಿಲ್ಲ.
ಕೃಷ್ಣ ಆತ್ಮೀಯ ಗೆಳೆಯ ಅನ್ನುತ್ತೀರಿ, ಅವರು ಸಹಾಯ ಮಾಡೇ ಮಾಡುತ್ತಾರೆ.
ಆದರೂ ಕೇಳುವುದಕ್ಕೆ ಸಂಕೋಚ.
ದಯವಿಟ್ಟು ಸಂಕೋಚ ಬೇಡರಿ, ಹಸಿದಿರುವ ಮಕ್ಕಳಿಗೋಸ್ಕರ ಸಹಾಯ ಕೇಳಿ.
ಕೃಷ್ಣ ಬಾಲ್ಯದ ಸ್ನೇಹಿತ ನಿಜ, ಆದರೆ ಈಗ ಅವನು ದ್ವಾರಕೆಯ ಮಹಾರಾಜ. ಗೆಳೆಯನನ್ನು ನೋಡಲು ಬರಿಗೈಯಿಂದ ಹೇಗೆ ಹೋಗಲಿ?
ಸ್ವಾಮಿ, ನಿನ್ನೆ ತಂದ ಅವಲಕ್ಕಿ ಸ್ವಲ್ಪ ಉಳಿದಿದೆ, ಅದನ್ನೇ ಕಟ್ಟಿಕೊಡಲೇ? ಕೃಷ್ಣನ ದಯೆ ಇದ್ದರೆ ಈ ಅವಲಕ್ಕಿಯೇ ಬಂಗಾರವಾದೀತು. ಹೋಗಿ ಬನ್ನಿ.
ಸುಧಾಮನು ಬಾಲ್ಯದಲ್ಲಿ ಕೃಷ್ಣನ ಜೊತೆಗೆ ಒಟ್ಟಿಗೆ ಓದಿದ, ಆಡಿದ ದಿನಗಳನ್ನು ನೆನೆಯುತ್ತಾ ದ್ವಾರಕಾ ನಗರಕ್ಕೆ ಹೊರಟನು.
ಯಾರೋ ನೀನು ಇಲ್ಲಿಗೆ ಏಕೆ ಬಂದಿದ್ದೀಯಾ?
ನಾನು ಸುಧಾಮ. ಕೃಷ್ಣ ನನ್ನ ಬಾಲ್ಯದ ಸ್ನೇಹಿತ. ಅವನನ್ನು ಭೇಟಿ ಮಾಡಲು ಬಂದಿದ್ದೇನೆ. ನನಗೆ ಒಳಗೆ ಬಿಡಿ. ನಾವು ನಿನಗೆ ಮೂರ್ಖರಂತೆ ಕಾಣುತ್ತೀವಾ? ಹರಿದ ಬಟ್ಟೆಯಲ್ಲಿರುವ ನೀನು ನಮ್ಮ ರಾಜನ ಗೆಳೆಯನೇ? ತಲೆಗೆಲೆ ಸರಿಯಿದೆಯೋ ಇಲ್ಲವೋ? ಈಗಲೇ ಇಲ್ಲಿಂದ ಹೊರಟು ಹೋಗು, ಇಲ್ಲದಿದ್ದರೆ ನಿನ್ನನ್ನು ಬಂಧಿಸುತ್ತೇವೆ. ದಯವಿಟ್ಟು ನನಗೆ ಒಳಗೆ ಹೋಗಲು ಅನುಮತಿ ನೀಡಿ. ಗೆಳೆಯನನ್ನು ಭೇಟಿ ಮಾಡಲು ತುಂಬಾ ದೂರದಿಂದ ಬಂದಿದ್ದೇನೆ. ಹೈ, ಬಾಯಿ ಮುಚ್ಚು. ನಿನ್ನಂಥ ಭಿಕ್ಷುಕ ನಮ್ಮ ಮಹಾರಾಜನ ಗೆಳೆಯನೇ? ಈಗಲೇ ಇಲ್ಲಿಂದ ಹೊರಟು ಹೋಗು.
ಅರಮನೆಯಿಂದ ಸುಧಾಮನನ್ನು ನೋಡಿದ ಕೃಷ್ಣನು ತನ್ನ ಪ್ರಿಯ ಮಿತ್ರನನ್ನು ಭೇಟಿ ಮಾಡಲು ಓಡಿ ಬಂದನು.
ರಕ್ಷಕರೇ, ಅವರನ್ನು ಒಳಗೆ ಬಿಡಿ.
ಪ್ರಿಯ ಮಿತ್ರ, ನಿನ್ನ ಬರುವಿಕೆ ನನಗೆ ತುಂಬಾ ಖುಷಿ ನೀಡಿದೆ ಎಂದು ಕೃಷ್ಣನು ಸುಧಾಮನನ್ನು ಅರಮನೆಯಲ್ಲಿ ಕರೆದುಕೊಂಡು ಹೋಗಿ ಅವನ ಕಾಲುಗಳನ್ನು ತೊಳೆದನು. ಕೃಷ್ಣನ ಈ ಸತ್ಕಾರ ಕಂಡು ಎಲ್ಲರಿಗೂ ಆಶ್ಚರ್ಯವಾಯಿತು. ಸುಧಾಮನಿಗೆ ಮಾತೇ ಬರಲಿಲ್ಲ.
ಪ್ರಿಯ ಮಿತ್ರ ಸುಧಾಮ, ನೀನು ಬಂದು ನನ್ನ ಮನಸ್ಸಿಗೆ ತುಂಬಾ ಸಂತೋಷ ಉಂಟು ಮಾಡಿದೆ. ನನಗೆ ಗುರುಕುಲದ ಜೀವನ ನೆನಪಾಗುತ್ತಿದೆ. ಗುರುಮಾತೆ ಕೊಟ್ಟ ಕಡಲೆ ತಿಂದದ್ದು, ನಿನ್ನ ಪಾಲಿನ ಕಡಲೆ ಸಹ ನಾನೇ ಕಸಿದುಕೊಂಡದ್ದು.
ಬಡವರ ಕಷ್ಟ, ಹಸಿವು ನೀಗಿಸುವುದು ನಿಜವಾದ ರಾಜನ ಕರ್ತವ್ಯ ಎಂದು ನನಗೆ ತಿಳಿದಿದೆ. ಗುರುಕುಲದಲ್ಲಿ ನಿನ್ನನ್ನು ಪೀಡಿಸಿದ್ದು ತಪ್ಪು ಎಂದು ನನಗೆ ಈಗ ಅರಿವಾಗುತ್ತಿದೆ. ಸುಧಾಮ, ನಾವಿಬ್ಬರು ದೂರ ಇರಬಹುದು, ಆದರೆ ಗುರುಗಳ ಆಶೀರ್ವಾದದಿಂದ ಇಬ್ಬರು ಚೆನ್ನಾಗಿದ್ದೇವೆ. ನೀನು ಸುಖವಾದ ಜೀವನ ನಡೆಸುತ್ತಿರುವೆ ಅಲ್ಲವೇ?
ಇಷ್ಟೊಂದು ಪ್ರೀತಿ, ನಂಬಿಕೆ ಇರುವ ಕೃಷ್ಣನಿಗೆ ನನ್ನ ಬಡತನದ ವಿಷಯ ತಿಳಿಸಿ ಮನಸ್ಸಿಗೆ ನೋವುಂಟು ಮಾಡಬಾರದು. ನನ್ನ ಬಡತನ ನನಗಿರಲಿ, ನನಗೆ ಕೃಷ್ಣನ ಸ್ನೇಹವೊಂದೇ ಸಾಕು.
ನನಗಾಗಿ ಏನನ್ನು ತಂದಿರುವೆ ಸುಧಾಮ? ಆಹಾ, ನನಗೆ ಇಷ್ಟವಾದ ಅವಲಕ್ಕಿ ತಂದಿರುವೆಯಾ?
ನೀವೊಬ್ಬರೇ ತಿನ್ನುವಿರಾ? ನನಗೂ ಸ್ವಲ್ಪ ಕೊಡಿ.
ಕೃಷ್ಣನ ಸ್ನೇಹ, ಪ್ರೀತಿ, ಸತ್ಕಾರವನ್ನು ಕಂಡು ಸುಧಾಮ ಕೃಷ್ಣನ ಬಳಿ ಸಹಾಯವನ್ನು ಕೇಳದೆ ಹಾಗೆಯೇ ಮರಳಿ ಮನೆಗೆ ಹೊರಟನು. ಸುಧಾಮನ ಗುಡಿಸಲಿನ ಬಳಿ ಭವ್ಯವಾದ ಅರಮನೆಯಂತಹ ಮನೆ ನಿರ್ಮಾಣವಾಗಿತ್ತು. ಮನೆಯಲ್ಲಿ ಮಕ್ಕಳೆಲ್ಲ ಹೊಸ ಬಟ್ಟೆ ಒಡವೆಗಳನ್ನು ತೊಟ್ಟು ಸಂತೋಷದಿಂದ ಇದ್ದರು. ಕೃಷ್ಣನ ಬಳಿ ಸಹಾಯ ಕೇಳದಿದ್ದರೂ ಸಹ ತನ್ನ ಗೆಳೆಯನ ಕಷ್ಟವನ್ನು ಅರಿತು ಕೃಷ್ಣ ಸಹಾಯ ಮಾಡಿದನು. ಇದೇ ಅಲ್ಲವೇ ನಿಜವಾದ ಗೆಳೆತನ. ನಾವು ನೀವು ಸಹ ಕೃಷ್ಣ ಸುಧಾಮರಂತ ಗೆಳೆಯರಾಗಿರೋಣ. ಧನ್ಯವಾದಗಳು.
ಇದೇ ತರಹದ ವಿಡಿಯೋ ಪಾಠಗಳಿಗಾಗಿ ನನ್ನ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಆಗಿರಿ. ಧನ್ಯವಾದಗಳು.